ಹಾ ಓ ಹ್ಮ್ ಹ್ಮ್ ಹ್ಮ್. ದೀಪ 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 ರೂಪ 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 ಗಂಧರ್ವಲೋಕ ಬೆಳಗಿದೊಂದು ದೀಪ, ಆಂತರ್ಯವೆಲ್ಲ ತುಂಬಿದೊಂದು ರೂಪ, ಮೊದಲ ನೋಟದಲ್ಲಿ ದೀಪ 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 ರೂಪ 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 ಗಂಧರ್ವಲೋಕ ಬೆಳಗಿದೊಂದು ದೀಪ, ಆಂತರ್ಯವೆಲ್ಲ ತುಂಬಿದೊಂದು ರೂಪ, ಮೊದಲ ನೋಟದಲ್ಲಿ ದೀಪ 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 ರೂಪ ರೂಪ ರೂಪ. ಮಹಾರಸಿಕರೋ ಕವಿ ಋಷಿಗಳು ಬಣ್ಣಿಸಲು ಬಹುದಾದ ಮನೋಸಂಗಮ ಮಹಾಸಂಭ್ರಮ, ಕಲಾಕುಂಚವೋ ನಭೋವರ್ಣವೋ ಚಿತ್ರಿಸಲು ಬಹುದಾದ ಮನೋಭಾವನೆ ಮನೋಕಾಮನೆ, ಗಂಧರ್ವಲೋಕ ಬೆಳಗಿದೊಂದು ದೀಪ, ಆಂತರ್ಯವೆಲ್ಲ ತುಂಬಿದೊಂದು ರೂಪ, ಮೊದಲ ನೋಟದಲ್ಲಿ ದೀಪ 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 ರೂಪ ರೂಪ ರೂಪ. ಜಗ ಜಗಿಸುವ ಥಳಥಳಿಸುವ ಬೆಳಕಿನ ಮನೆಯಲ್ಲಿ ಸುಖಿ ಚಿಂತನ ಸುಖಿ ಚಿಂಬನ, ಜಗ ಮರೆಯುವ ಯುಗ ಮರೆಸುವ ಒಲವಿನ ಸೆರೆಯಲ್ಲಿ ಸುಖಿ ಗಾಯನ ಸುಖಿ ಜೀವನ, ಗಂಧರ್ವಲೋಕ ಬೆಳಗಿದೊಂದು ದೀಪ, ಆಂತರ್ಯವೆಲ್ಲ ತುಂಬಿದೊಂದು ರೂಪ, ಮೊದಲ ನೋಟದಲ್ಲಿ ದೀಪ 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 ರೂಪ ರೂಪ ರೂಪ. ಗಂಧರ್ವಲೋಕ ಬೆಳಗಿದೊಂದು ದೀಪ, ಆಂತರ್ಯವೆಲ್ಲ ತುಂಬಿದೊಂದು ರೂಪ, ಮೊದಲ ನೋಟದಲ್ಲಿ ದೀಪ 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 ರೂಪ ರೂಪ ರೂಪ.
Thank you so much. ಯಾರೆಲ್ಲ ನನ್ನ ಸಾಂಗು, ನನ್ನ ವಿಡಿಯೋ ಯಾರೆಲ್ಲ ಕೇಳ್ತಾ ಇದ್ದೀರಾ, ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ತಾಳದಲ್ಲಿ, ಮೇಳದಲ್ಲಿ, ರಾಗದಲ್ಲಿ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಯಾಕೆಂದರೆ ನನಗೆ ಅಷ್ಟು ರಾಗ ಬರುವುದಿಲ್ಲ, ಬಂದಷ್ಟು ಹಾಡ್ತೇನೆ ಫ್ರೆಂಡ್ಸ್, ಓಕೆನಾ? ಯಾರು ಆಡ್ಕೋಬೇಡಿ ದಯವಿಟ್ಟು, ಓಕೆನಾ? ಎಲ್ಲರೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ, ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮೂವಿಲಿ ಎಷ್ಟು ಅಂತಂದರೆ, ಎಷ್ಟು ಲವ್ ಸ್ಟೋರಿ ಅಪ್ಪ ಅಂತಂದರೆ ಅಷ್ಟೇ ಮೂವಿ ಲವ್ ಸ್ಟೋರಿ ಆಗಿರ್ತದೆ. ಇದು ಮೂವಿ ಬಂದು ರವಿಚಂದ್ರನ್, ಕ್ರೆಜಿಟ್ ಸ್ಟಾರ್ ರವಿಚಂದ್ರನ್. ಇದರ ಮೂವಿ ಬಂದು ಗುರು ಬ್ರಹ್ಮ ಅಂತ ಬರುತ್ತೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ಇದ್ದೀರಾ ನನ್ನ ವಿಡಿಯೋಸ್ ಮತ್ತು ಸಾಂಗ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಎಲ್ಲರಿಗೂ ಹೇಳ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.